ಪ್ರತಿಯೊಬ್ಬ ಮನುಷ್ಯನಿಗೂ ತುಂಬ ವರ್ಷಗಳ ಕಾಲ ಬದುಕಬೇಕು ಅನ್ನೋ ಒಂದು ಆಸೆ ಇರುತ್ತೆ. ತಾನು ಎಷ್ಟೇ ವರ್ಷಗಳು ಬದುಕಿದ್ರೂ ಕೊನೆಯ ಸಮಯದಲ್ಲಿ ನಾನು ಇನ್ನೇನು ಕೆಲ ದಿನಗಳಲ್ಲೇ, ಕೆಲ ವರ್ಷಗಳಲ್ಲೇ ಸಾಯ್ತೇನೆ ಅಂತ ಅನ್ನಿಸ್ದಾಗ, ಇಲ್ಲ, ನಾನು ಇನ್ನೂ ಸ್ವಲ್ಪ ದಿನಗಳು ಇರಬೇಕಾಗಿತ್ತು ಅನ್ನುವ ಆಸೆ ಹಂಬಲ ಪ್ರತಿಯೊಬ್ಬರಿಗೂ ಬರುತ್ತೆ. ಅದು ಸಹಜ ಕೂಡ. ಆದರೆ ಆ ಥರದಲ್ಲಿ ಹೆಚ್ಚಿನ ಒಂದು ವರ್ಷಗಳನ್ನು ಬದುಕೋದಕ್ಕೆ ಸಾಧ್ಯನಾ? ಆ ರೀತಿ ಬದುಕೋದಕ್ಕೆ ಆಗತ್ತಾ? ಸಾಧಾರಣವಾಗಿ ಒಬ್ಬ ಮನುಷ್ಯ ಅಂತಂದರೆ 100 ವರ್ಷಗಳ ಒಂದು ಆಯಸ್ಸನ್ನು ಹೊಂದಿದ್ರೆ ಸಾಕು, ಅದು ಹೆಚ್ಚಿನ ಆಯಸ್ಸು ಅಂತ ಕೆಲವರು ಹೇಳ್ಬೋದು. ಆದರೆ ಒಬ್ಬ ಮನುಷ್ಯ ತಾನು ಪ್ರಯತ್ನವನ್ನು ಪಟ್ಟರೆ, ಅಂದರೆ ಅದಕ್ಕಾಗಿ ತಾನು ಪ್ರಯತ್ನವನ್ನು ಪಟ್ಟರೆ 1000 ವರ್ಷಗಳಾದರೂ ಬದುಕ್ಬೋದು, ಅದಕ್ಕಿಂತ ಹೆಚ್ಚಿನ ವರ್ಷಗಳನ್ನು ಕೂಡ ಬದುಕ್ಬೋದಾಗಿರುತ್ತೆ. ಸೊ ಈ ರೀತಿ ಬದುಕೋದಕ್ಕೆ ಇರುವ ಆಯಸ್ಸನ್ನು ಹೆಚ್ಚು ಮಾಡ್ಕೋಬೇಕಾಗಿರುತ್ತೆ. ಆಯಸ್ಸನ್ನು ಹೆಚ್ಚು ಮಾಡ್ಕೊಳ್ಳೋದು ಹೇಗೆ? ಅದಕ್ಕೆ ಏನು ಮಾಡಬೇಕು? ಅದಕ್ಕೆ ಯಾವುದಾದ್ರು ಮೆಡಿಸನ್ ಇದೆಯಾ? ಮೂಲ ಗಿಡಮೂಲಿಕೆಗಳಿದೆಯಾ? ಔಷಧಿಗಳಿದೆಯಾ? ಆಯುರ್ವೇದದಲ್ಲಿದೆಯಾ ಅಂತ ಹುಡುಕೋ ಅಗತ್ಯ ಇಲ್ಲ. ಅದರ ಔಷಧತೆ ನಮ್ಮ ಬಳಿಯೇ ಇದೆ. ಅದನ್ನು ಹೇಗೆ ಉಪಯೋಗಿಸ್ಕೋಬೇಕು ಅನ್ನೋದು ನಾವು ತಿಳ್ಕೊಬೇಕಷ್ಟೆ. ಹೌದು, ತಾನು ಆಯಸ್ಸನ್ನು ಹೆಚ್ಚು ಮಾಡ್ಕೋಬೇಕಾದ್ರೆ ಇತ್ತೀಚಿನ ದಿನಗಳಲ್ಲಿ ಹೇಳ್ತೀವಿ, ಈಗಿನ ಒಂದು ಆಹಾರ ಪದ್ಧತಿ, ಟೆನ್ಷನ್ಗಳು, ವರ್ಕ್ ಕೆಲಸದ ಒತ್ತಡಗಳು, ಇವು BP, sugar ಇವುಗಳು ಎಲ್ಲ ಇಟ್ಕೊಂಡು ಎಷ್ಟು ವರ್ಷ ಬದುಕಲಿಕ್ಕಾಗತ್ತೆ? 45, 50 ವರ್ಷ, 60 ವರ್ಷ ಆರೋಗ್ಯಕರವಾಗಿ ಬದುಕಿದ್ರೆ ಸಾಕು ಅಂತ ಹೇಳ್ತೇವೆ. ಸೊ ಹಾಗಾಗಿ ಈ ಟೆನ್ಷನ್, BP ಇವ ಮನಸ್ಸಿಗೆ ಒಂದು ನೆಮ್ಮದಿ ಏನಿದೆ, ಮೊದಲು ಇದು ನಮಗೆ ಸಿಗಬೇಕು. ನಾವು 1000 ವರ್ಷ ಬದುಕಬೇಕು ಅಂದರೆ ಮೊದಲು ನಮ್ಮ ಟೆನ್ಷನ್, BPಯನ್ನು ಕಡಿಮೆಯನ್ನು ಮಾಡ್ಕೋಬೇಕು. ಮನಸ್ಸಿಗೆ ಮತ್ತು ಒಂದು ನಿರಾಳತೆಯನ್ನು ಫಸ್ಟು ತಗೋಬೇಕು. ಇದನ್ನು ಪಡ್ಕೊಳ್ಳೋದು ಹೇಗೆ? ಇದಕ್ಕೆ ಮತ್ತು ಆಯಸ್ಸನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಒಂದೇ ವಿಧಾನ. ಅದನ್ನು ಯಾವಾಗ ಎಲ್ಲಿ ಬೇಕಾದರೂ ಹೇಗೆ ಬೇಕಾದರೂ ಉಪಯೋಗಿಸ್ಬೋದು. ಅದಕ್ಕೆ ಯಾವುದೇ ಒಂದು ಸಮಯ ಅಥವಾ ಒಂದು ಸ್ಥಳದ ಮಿತಿ ಇಲ್ಲ. ನಾವು ಯಾವುದೇ ಒಂದು ಕೆಲಸವನ್ನು ಮಾಡ್ತಾ ಇದ್ದಾಗಲಾಗ್ಬೋದು, ಒಂದು ಪ್ರಯಾಣವನ್ನು ಮಾಡ್ತಾ ಇರುವಾಗಲಾಗ್ಬೋದು, ಅಥವಾ ಯಾವುದೇ ಒಂದು ವಿಶ್ರಾಂತಿಯನ್ನು ಪಡಿತಾ ಇರುವಂಥ ಸಂದರ್ಭದಲ್ಲಾಗಿರ್ಬೋದು, ಈ ಒಂದು ನಮ್ಮ ಒಂದು ಆಯಸ್ಸನ್ನು ಹೆಚ್ಚು ಮಾಡಿಕೊಳ್ಳೋದಕ್ಕೆ ಉಪಯೋಗಿಸುವಂಥ ವಿಧಾನವೇ ಇದಾಗಿದ್ದು, ಇದರಲ್ಲಿ ಫಸ್ಟು ನಮ್ಮ ಒಂದು ನಿರಾಳತೆಯನ್ನು ಕಂಡುಕೋಬೇಕು. ಅಂದರೆ BP, sugar ಏನಿರ್ತದೆ ಇದನ್ನು ಕಡಿಮೆ ಮಾಡ್ಕೋಬೇಕು. ಅಂದರೆ ಒಂದು ಟೆನ್ಷನ್ ಏನಿರ್ತದೆ ಇದನ್ನು ಕಡಿಮೆ ಮಾಡ್ಕೋಬೇಕು. ಹೇಗೆ ಕಡಿಮೆ ಮಾಡ್ಕೊಳ್ಳೋದು, ನಿರಾಳತೆಯನ್ನು ಮನಸ್ಸಿಗೆ ಹೇಗೆ ತಗೊಂಡು ಬರೋದು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ನೋಡೋದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. ನಮ್ಮ ಚಾನಲ್ನ ಎಲ್ಲ ವೀಡಿಯೋಗಳು ನಿಮಗೆ ಮೊದಲು ತಲುಪುತ್ತೆ. ಹಾಗೆ ನಮ್ಮ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಬೇರೆಯವರಿಗೂ ಶೇರ್ ಮಾಡಿ. ಆರೋಗ್ಯ ಎಲ್ಲರಿಗೂ, ಆಯಸ್ಸು ಎಲ್ಲರಿಗೂ ಸಿಗುವಂಥ ಆಗಲಿ.
ಹೇಗೆ ಅಂತಂದರೆ, ಮೂಲ ವಿಧಾನನೇ ಉಸಿರಾಟ. ಈ ಉಸಿರಾಟಕ್ಕೆ ಸಂಬಂಧಪಟ್ಟಂತೆ ಈ ಹಿಂದಿನ ವಿಡಿಯೋಗಳನ್ನು ಕೂಡ ಹೇಳ್ತೇನೆ. ಅಂದರೆ ಎಲ್ಲ ಅಂಶಗಳನ್ನು ಒಂದೇ ವಿಡಿಯೋದಲ್ಲಿ ಹೇಳೋಕ್ಕಾಗಲ್ಲ, ಒಂದೊಂದು ಘಟಕದ ವಿಚಾರವಾಗಿ ತಗೊಂಡು ಒಂದೊಂದು ವಿಡಿಯೋದಲ್ಲಿ ಹೇಳ್ತೇನೆ. ಎಲ್ಲ ವಿಡಿಯೋಗಳನ್ನು ಕೂಡ ಫಾಲೋ ಅಪ್ ಮಾಡ್ತಾ ಬನ್ನಿ, ಆ ಅಂಶಗಳನ್ನು ಅಳವಡಿಸ್ಕೊಳ್ತಾ ಬನ್ನಿ. ಯಾವುದೇನು ಹೆಚ್ಚು ಕಷ್ಟಕರವಾದಂಥ ಅಂಶಗಳೇನು ಇರೋದಿಲ್ಲ. ಸೊ ಉಸಿರಾಟ, ಈ ನಮ್ಮ ಒಂದು ಟೆನ್ಷನ್ ಏನಿರ್ತದೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಉಸಿರಾಟದ ವಿಧಾನವನ್ನು ಉಪಯೋಗಿಸ್ಕೋಬೋದು. ಈ ಉಸಿರಾಟದ ವಿಧಾನನೇ ನಮ್ಮ ಆಯಸ್ಸನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಅನುಕೂಲಕರ ಆಗುವಂಥದ್ದು. ಹೇಗೆ ಅಂತಂದರೆ, ಈಗ ನಾವೊಂದು ಟೆನ್ಷನಲ್ಲಿದ್ದರೆ ಉಸಿರಾಟ, ಒಂದು ಅಲ್ಪ ಉಸಿರಾಟವನ್ನು ಹಾಡ್ತಾ ಇರ್ತೇವೆ ಅಂಥೇಳಿ ಉಸಿರಾಟವನ್ನು ಹಾಡ್ತಾ ಇರ್ತೇವೆ. ಅಂದರೆ ಬೇಗ ಉಸಿರಾಟವನ್ನು ಮಾಡ್ತಾ ಇರ್ತೇವೆ, ಉಸಿರನ್ನು ತಗೊಳ್ಳೋದು ಉಸಿರನ್ನು ಬಿಡೋದು ಮಾಡ್ತಾ ಇರ್ತೇವೆ. ಸೊ ಅದನ್ನು ನಿಧಾನಗತಿಗೆ ತರಬೇಕು. ಅಂದರೆ ದೀರ್ಘ ಉಸಿರನ್ನು ತಗೋಬೇಕು, ದೀರ್ಘವಾಗಿ ಉಸಿರನ್ನು ಹೊರಗಡೆ ಬಿಡಬೇಕು. ಸೊ ಈ ರೀತಿ ಮಾಡ್ತಾ ಬರಬೇಕು. ಸೊ ಆ ರೀತಿಯಲ್ಲಿ ಮಾಡಿ, ಇದೇನು ದೊಡ್ಡ ಒಂದು ವಿಚಾರ ಏನು ಅಲ್ಲ. ಸೊ ಎಲ್ಲರೂ ಕೂಡ ಮಾಡುವಂಥದ್ದು, ಮಾಡಬಹುದಾದದ್ದು. ಸೊ ಆ ರೀತಿ ಮಾಡ್ತಾ ಇದ್ದಾಗ ನಮಗೆ ಇರುವಂಥ ಟೆನ್ಷನ್ ಏನಿದೆ ಅದು ಕಡಿಮೆ ಆಗ್ತಾ ಹೋಗ್ತಾ ಇರ್ತದೆ. ಯಾವ ಮಟ್ಟಿಗೆ ಟೆನ್ಷನನ್ನು ಕಡಿಮೆ ಮಾಡ್ಕೋಬೋದು ಅಂತಂದರೆ ನಮ್ಮ ಒಂದು ಫೇಸ್ನಲ್ಲಿ ಅದು ಗೊತ್ತಾಗುತ್ತೆ. ಸೊ ಫೇಸ್ ಗ್ಲೋ ಯಾವಾಗ ನಿಮ್ಮ ಹೆಚ್ಚು ಆಗ್ತಾ ಇರ್ತದೆ, ಯಾರ ಮುಖ ನೋಡಿ ಒಂದು ಕಾಂತಿಯುತವಾಗಿರುತ್ತೆ, ಗ್ಲೋ ಆಗಿರುತ್ತೆ, ಅವರ ಒಂದು ನಿರಾಳತೆಯಾಗಿದ್ದಾರೆ, ಟೆನ್ಷನ್ ಫ್ರೀ ಆಗಿದ್ದಾರೆ ಅಂತ ಭಾವಿಸ್ಬೋದು. ಯಾರೇ ಆಗಿರಲಿ, ಎಷ್ಟೇ ಹೇಗೇ ಇರಲಿ, ಏನೇ ಕಲರ್ಫುಲ್ ಆಗಿರಲಿ, ಅವರಲ್ಲಿ ಟೆನ್ಷನ್ ಇದ್ದರೆ ಆ ಒಂದು ಕಾಂತೀಯತೆ ಮುಖದಲ್ಲಿ ಕಾಣೋದಿಲ್ಲ. ಸೊ ಹಾಗಾಗಿ ಇದನ್ನು ಮಾಡ್ಬೋದು. ಈ ಟೆನ್ಷನನ್ನು ನೀವೇ ಅಳತೆ ಮಾಡ್ಕೋಬೋದು. ನಾನು ಯಾವ ಪರಿಯಲ್ಲಿ ಟೆನ್ಷನಲ್ಲಿ ಇದ್ದೀನಿ ಅಂತ ಅಂದ್ಕೊಳ್ಳೋದನ್ನ ಒಂದು ಅಳತೆಗೋಲನ್ನು ನಿಮಗೆ ಕೊಡ್ತೇನೆ. ಇದನ್ನು ನೀವೇ ಪರಿಗಣಿಸ್ಬೋದು. ನಿಮ್ಮ ಅಳತೆಗೋಲು ಮೀಟ್ರೆ ನಿಮ್ಮ ಕಣ್ಣುಗಳು. ನೀವು ನಿಧಾನಕ್ಕೆ ನಿಮ್ಮ ಕಣ್ಣನ್ನು ಮುಚ್ಚಿ, ಆ ಕಣ್ಣನ್ನು ಮುಚ್ಚಿದಾಗ ಈ ಕಣ್ಣುಗಳು ಏನಿದೆ ಅದನ್ನು ಮುಚ್ಚಿದಾಗ ಈ ಕಣ್ಣಿನ ಗುಡ್ಡೆ ಈ ಕೆಳಭಾಗವನ್ನು ಆರಾಮಾಗಿ ನೋಡುವಂತಿರಬೇಕು. ಸೊ ಆವಾಗ ಅಂದರೆ ಇದನ್ನು ಮಲಿಕೊಂಡು ಮಾಡಿ, ಆರಾಮಾಗಿ ಮಲಿಕೊಳ್ಳಿ. ಮಲಿಕೊಂಡು ಕಣ್ಣನ್ನು ಮುಚ್ಚಿ. ಆವಾಗ ನಿಮ್ಮ ಕಣ್ಣುಗಳು ಯಾವ ಪ್ರಮಾಣದಲ್ಲಿ ಅಂದರೆ ನಿಧಾನಕ್ಕೆ ಈ ಒಂದು ಕೆಳಭಾಗವನ್ನು ಕಣ್ಣಿನ ಗುಡ್ಡೆ ನೋಡುವಂತೆ ಇರಬೇಕು. ಆವಾಗ ಟೆನ್ಷನ್ ಫ್ರೀ ಇದೆ ಅಂತ. ಆದರೆ ಕೆಲವೊಂದು ಸತಿ ಕಣ್ಣಿನ ಗುಡ್ಡೆಗಳು ಇಲ್ಲಿ ಮತ್ತು ಮೇಲಕ್ಕೆ ತೇಲ್ತಾ ಇರ್ತದೆ. ಸೊ ಅಂಥ ಸಂದರ್ಭದಲ್ಲಿ ಹೈ ಟೆನ್ಷನಲ್ಲಿ ಇದ್ದೀರಿ ಅನ್ನೋದನ್ನು ನೀವೇ ತಿಳ್ಕೊಬೋದು. ನೀವು ಅದನ್ನು ಆ ಕಣ್ಣಿನ ಗುಡ್ಡೆಯನ್ನು ಕೆಳಗಡೆಗೆ ತರೋದಕ್ಕೆ ಎಷ್ಟೇ ಪ್ರಯತ್ನ ಮಾಡಿದ್ರೂ ಆಗೋದಿಲ್ಲ. ಆ ಟೆನ್ಷನನ್ನು ಫ್ರೀಯನ್ನು ಮಾಡಿಕೊಂಡಾಗ ಮಾತ್ರ ನೀವು ಅದನ್ನು ಕೆಳಗಡೆಗೆ ತರೋದಕ್ಕೆ ಸಾಧ್ಯ. ಇದನ್ನು ತರೋದಕ್ಕೆ ಈ ಈಸಿಯಾದಂಥ ವೇ, ಯಾವುದೇ ವೆಚ್ಚಗಳಿಲ್ಲದೆ ಇರೋಂಥ ವೇ ಅಂದರೆ ಅದು ನಿಮ್ಮ ಉಸಿರಾಟವನ್ನು ನಿಯಂತ್ರಣ ಮಾಡುವಂಥದ್ದು. ನಿಧಾನಕ್ಕೆ ಉಸಿರನ್ನು ತಗೊಳ್ಳೋದು, ನಿಧಾನಕ್ಕೆ ಉಸಿರಾಟವನ್ನು ಮಾಡುವಂಥದ್ದು. ಇದೇನಿದೆ ಇದು ನಿಮ್ಮ ಒಂದು ಟೆನ್ಷನನ್ನು ಫ್ರೀ ಮಾಡುತ್ತೆ. ನಿಮ್ಮ ಟೆನ್ಷನ್ ಫ್ರೀ ಯಾವಾಗಾಗತ್ತೆ, ನಿಮ್ಮ ಆರೋಗ್ಯದ 50% ತೊಂದರೆಗಳು ಅಲ್ಲೇ ಮುಕ್ತ ಆದಂಗೆ ಆಗುತ್ತೆ. ನಿಮ್ಮ ಮನಸ್ಸಿನ ಈ ಟೆನ್ಷನ್ ಎಷ್ಟು ಫ್ರೀ ಆಗ್ತಾ ಹೋಗುತ್ತೆ, ಅದೇ ಮಟ್ಟದಲ್ಲಿ ನಿಮ್ಮ ಒಂದು ಮುಖದ ಗ್ಲೋ ಏನಿದೆ, ಕಾಂತ್ಯತೆ ಹೆಚ್ಚಾಗ್ತಾ ಬರ್ತಾ ಇರ್ತದೆ. ಸೊ ಅದು ಹೆಚ್ಚಾಗ್ತಾ ಇದ್ದಂತೆ ನಿಮ್ಮ ಆರೋಗ್ಯ ಸುಧಾರಣೆ ಆಗ್ತಾ ಇದೆ ಅನ್ನೋದನ್ನ ನೀವು ನೋಡ್ಬೋದು. ಸೊ ಈ ಉಸಿರಾಟ ಏನಿದೆ ಇದು ಇಷ್ಟೇ ಅಲ್ಲ, ಈ ಉಸಿರಾಟದಿಂದಲೇ ನಿಮ್ಮ ಆಯಸ್ಸು ಹೆಚ್ಚು ಮಾಡಿಕೊಳ್ಳಿಕ್ಕೆ ಸಾಧ್ಯ. ಹೇಗೆ ಅಂತಂದರೆ, ಈಗ ನಾವೇನು ಉಸಿರಾಟವನ್ನು ಮಾಡ್ತೇವೆ, ನಿಧಾನಕ್ಕೆ ಉಸಿರನ್ನು ತಗೊಳ್ಳಿ, ನಿಧಾನಕ್ಕೆ ಉಸಿರನ್ನು ಬಿಡಿ. ಈ ಒಂದು ಕ್ರಿಯೆಯನ್ನು ನೀವು ಬೆಳಗ್ಗೆಯಿಂದ ಸಂಜೆವರೆಗೂ ಯಾವುದೇ ಸಮಯದಲ್ಲಾದರೂ ಮಾಡ್ಬೋದು. ಇದನ್ನು ಪ್ರತಿದಿನ ನೀವು ಅಳವಡಿಸ್ಕೊಳ್ಳಿ. ಒಂದು ಬಸ್ಸಲ್ಲಿ ಟ್ರಾವೆಲನ್ನು ಮಾಡ್ತಾಯಿರ್ತೀರಿ, ಆಗಲೂ ಕೂಡ ಮಾಡ್ಬೋದು. ಯಾವುದೋ ಒಂದು ಕೆಲಸವನ್ನು ಮಾಡ್ತಾಯಿರ್ತೀರಿ, ಆಗಲೂ ಕೂಡ ಮಾಡ್ಬೋದು. ಯಾವುದೋ ನಡ್ಕೊಂಡು ಹೋಗ್ತಾ ಇರ್ತೀರಿ, ಎಲ್ಲೋ ಸುಮ್ಮನೆ ಕೂತಿರ್ತೀರಿ, ಪಾರ್ಕಲ್ಲೆಲ್ಲೋ ಕೂತಿರ್ತೀರಿ, ಸೊ ಆಗಲೂ ಕೂಡ ನೀವು ಈ ಉಸಿರಾಟದ ನಿಧಾನ ಕ್ರಿಯೆಯನ್ನು ಮಾಡ್ತಾ ಹೋಗ್ಬೋದು. ಇದು ನಿಮ್ಮ ಆಯಸ್ಸನ್ನು ಹೆಚ್ಚು ಮಾಡಲಿಕ್ಕೆ ಒಂದು ಅನುಕೂಲ. ಈ ರೀತಿಯಲ್ಲಿ ಮಾಡೋದ್ರಿಂದ ಎಷ್ಟು ಆಯಸ್ಸು ಹೆಚ್ಚಾಗತ್ತೆ ಅನ್ನೋದಕ್ಕೆ ನಾನು ಒಂದು ಅಳತೆಗಳನ್ನು, ಒಂದು ಸೂತ್ರವನ್ನು ಕೂಡ ಇದೆ. ಆ ಒಂದು ಸೂತ್ರವನ್ನು ಮುಂದಿನ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಈಗ ನೀವು ಮುಖ್ಯವಾಗಿ ಮೊದಲನೇ ಸ್ಟೆಪ್ಪಾಗಿ ನೀವು ಹೆಚ್ಚಿನ ಆಯಸ್ಸನ್ನು ಹೊಂದಬೇಕು ಅನ್ನೋದಾದರೆ ಈ ನಿಧಾನಕ್ಕೆ ನೀವು ಉಸಿರನ್ನು ತಗೊಂಡು ಉಸಿರನ್ನು ಬಿಡೋದನ್ನು ಪ್ರಾಕ್ಟೀಸನ್ನು ಮಾಡ್ತಾ ಹೋಗಿ. ಇದಕ್ಕೆ ಅಂತ ದೊಡ್ಡ ಒಂದು ಪ್ರಾಕ್ಟೀಸನ್ನು ಮಾಡುವಂಥ ನೆಸೆಸಿಟಿ ಏನೂ ಇಲ್ಲ. ಅದು ಸ್ವಲ್ಪ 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 ಸ್ವಲ್ಪನೇ ನಿಧಾನಕ್ಕೆ ತಗೊಂಡು ನಿಧಾನಕ್ಕೆ ಬಿಡ್ತಾ ಪ್ರಯತ್ನ ಮಾಡ್ತಾ ಹೋದರೆ ಅದೇ ದೀರ್ಘ ಆಯಸ್ಸನ್ನು ಹೊಂದುತ್ತೆ. ಸೊ ಇದನ್ನು ಪ್ರಾಣಿಗಳಲ್ಲಿ ನೋಡೋದಾದರೆ ಈ ಆಮೆ, ಆನೆ ಇವುಗಳೆಲ್ಲ ದೀರ್ಘ ಹೆಚ್ಚಿನ ಆಯಸ್ಸನ್ನು ಹೊಂದಿರ್ತದೆ. ಅದೇ ಮೊಲ, ಈ ರೀತಿಯ ಒಂದು ಪ್ರಾಣಿಗಳು ಬೇಗ ಅದರ ಆಯಸ್ಸನ್ನು ಕಳ್ಕೊಳ್ತವೆ, ಏಕೆಂದರೆ ಅದರ ಉಸಿರಾಟದ ಕ್ರಿಯೆಯನ್ನು ನೋಡ್ಬೋದು. ಹಾಗಾಗಿ ನಿಧಾನಗತಿಯಲ್ಲಿ ಯಾರು ಉಸಿರಾಟವನ್ನು ಆಡ್ತಾರೆ ಅವರು ತನಗೆ ತಾನೇ ಅದು ಆಟೋಮೆಟಿಕ್ಕಾಗಿ ಅವರ ಆಯಸ್ಸು ಹೆಚ್ಚಾಗ್ತಾ ಹೋಗ್ತಾ ಇರ್ತದೆ. ದೀರ್ಘ ಅಂದರೆ ಬೇಗ ಬೇಗ ಉಸಿರನ್ನು ತಗೊಂಡು ಬೇಗ ಬೇಗ ಬಿಡೋದು, ಗಾಬರಿಯಾಗಿ ಇದು ಮಾಡುವಂಥದ್ದು ಮಾಡಿದಾಗ ಅದು ಟೆನ್ಷನ್ ಕೂಡ ಜಾಸ್ತಿ ಆಗುತ್ತೆ, BP ಜಾಸ್ತಿ ಆಗುತ್ತೆ, ಕಾಯಿಲೆಗಳು ಜಾಸ್ತಿ ಆಗುತ್ತೆ, ಅವರ ಆಯಸ್ಸು ಕೂಡ ಅಷ್ಟೇ ಬೇಗ ಮುಗಿದೋಗುತ್ತೆ. ಸೊ ಹಾಗಾಗಿ ಟೆನ್ಷನ್ ಫ್ರೀಯಾಗಿ ಹೆಚ್ಚಿನ ವರ್ಷಗಳ ಬದುಕಿ ಈ ಉಸಿರಾಟ ಕ್ರಿಯೆಯನ್ನು ಇವತ್ತಿಂದಲೇ ಪ್ರಾರಂಭವನ್ನು ಮಾಡಿ, ಜಸ್ಟ್ ಒಂದು ಟ್ರಯಲನ್ನು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ನಿಮ್ಮ ಒಂದು ಟೆನ್ಷನ್ ಎಷ್ಟು ಫ್ರೀ ಆಗುತ್ತೆ ಅನ್ನೋದು ಇದರಿಂದ ಗೊತ್ತಾಗುತ್ತೆ. ಪ್ರಾಕ್ಟಿಕಲಾಗಿ ಮಾಡುವಂಥದ್ದೇ. ಇದನ್ನು ಒಂದು ಅಳವಡಿಸ್ಕೊಂಡ್ರೆ ಇದಕ್ಕೆ ಯಾವುದೇ ದುಡ್ಡು ಖರ್ಚಾಗಲ್ಲ, ನಿಮ್ಮ ಆಯಸ್ಸು ಹೆಚ್ಚಾಗುತ್ತೆ, ಆರೋಗ್ಯನೂ ಕೂಡ ಇದಾಗಿರುತ್ತೆ, ನಿಮ್ಮ ಫೇಸ್ ಗ್ಲೋ ಆಗಿ ಇರುತ್ತೆ. ಸೊ ಈ ರೀತಿಯಲ್ಲಿ ನಾವು ಉಸಿರಾಡೋದನ್ನು ಯಾವ ಒಂದು ಮಾನದಂಡದ ಮೇಲೆ ಅಳತೆಯನ್ನು ಮಾಡ್ಬೋದು ಅನ್ನೋದಕ್ಕೆ ನನ್ನದೇ ಅಂತ ಒಂದು ಸೂತ್ರ ಇದೆ. ಅದನ್ನು ಮುಂದಿನ ಒಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಆಗ ನೀವು ಒಂದು ಉಸಿರಾಟದ ಪ್ರಮಾಣಕ್ಕೆ ಸಂಬಂಧಪಟ್ಟಂತೆ ನೀವೇ ನಿಮ್ಮ ಆಯಸ್ಸು ಎಷ್ಟು ಹೆಚ್ಚಾಗ್ತಾ ಇದೆ ಅನ್ನೋದನ್ನು ನೀವೇ ಅಳತೆಯನ್ನು ಮಾಡ್ತಾ ಹೋಗ್ಬೋದಾಗಿರುತ್ತೆ.